ಹೊಬೇಕ ಅದನ್ನ ಉಳ್ ಟೈಮ್ ಹೊಡಿಯೋಂಗಿಲ್ಲ ಬೇರೆ ಕಡೆ ಇದ್ದಾಗ ಒಂದ್ ಸಪ್ರೇಟ್ ಆಗಿ ಬಾಣ ಪ್ರಯೋಗ ಮಾಡಿ ಅವ್ನ ನಾಶ ಮಾಡಕ್ ಬರಂಗಿಲ್ಲ ಹಂಗಿದ್ದಾಗ ಅದನ್ನ ಇವ್ರದ್ದು ಉಪಟಳ ಹೆಚ್ಚಾಗಿ ಬಿಡಿತು ಹೆಚ್ಚಾಗಿಂದ ದೇವತೆಗಳ ಶಿವನ ಹತ್ರ ಕೇಳಿದ್ರು ನಾರಾಯಣನತ್ರ ಕೇಳಿದ್ರು ಫಸ್ಟ್ ನಾರಾಯಣ ಶಿವನ ಹತ್ರ ಕರ್ಕೊಂಡು ಹೋದಾಗ ಅದನ್ನ ನಾನು ಸಮಾರ ಮಾಡ್ತೇನೆ ಆದ್ರ ಅವ್ರ ಹತ್ರ ಏನಪ್ಪಾ ಅಂದ್ರೆ ಲಿಂಗ ರುದ್ರಾಕ್ಷಿ ವಿಭೂತಿ ಎಲ್ಲ ಅದಾವ ಅವ್ನು ಇಲ್ದಂಗ್ ಮಾಡ್ಯಾರ ನಾ ಸಮಾರ ಮಾಡ್ತೇನೆ ಅಂದಾಗ ವಿಷ್ಣು ಬುದ್ಧ ಅವತಾರ ತಾಳಿ ಅವನ್ನೆಲ್ಲಾನು ಇಲ್ದಂಗ ಮಾಡಿದ ಅವನ್ ಎಂತ ಕಳಿಸ್ತಾನ ಅಂದ್ರ ನಾಸ್ತಿಕರು ಮೂರ್ಖರು ಅಜ್ಞಾನಿಗಳನ್ನ ಇಲ್ಲಿ ರಾಜರನ್ನಾಗಿ ಮಾಡ್ತಾನ ಆದ್ರ ಜ್ಞಾನಿಗಳಂಗ್ ಮಾತಾಡ್ತಿರ್ತಾರ ಅಂತವ್ರು ರಾಜರಾದ್ರಪ್ಪ ಅಂತಂದ್ರ ಏನಪ್ಪ ದುರ್ಭಿಕ್ಷೆ ಅನ್ನೋದು ಬರುತ್ತ ಮಹಾವಿಷ್ಣು ಅನ್ನೋಂತ ಅವನ ಮುಂದ್ ಕಲ್ಕಿಯಾಗಿ ಬರ್ತಾನ ಬಂದು ಏನ್ ಮಾಡ್ತಾನ ಆ ಇದನ್ನ ಭೂಮಿನ ಏನೈತಿ ಉದ್ಧಾರ ಮಾಡ್ತಾನ ಜನರನ್ನ ಉದ್ಧಾರ ಮಾಡ್ತಾನ ಅಂತ ಹೇಳ್ತಾರ ಈಚಕ್ಕಿಂದ ಏನಪ್ಪ ಅಂತಂದ್ರ ಇಂಥವ್ರ ಬೆಂಬಲ ಕೊಟ್ಟು ಇವ್ರನ್ನ ಹಾಶ್ ಮಾಡಕ್ ಹಚ್ಚಿದವ್ನಾ ಲಾಸ್ಟ್ಗೆ ಅವತಾರ ತಗೊಂಡ್ ಬಂದ್ ನಿನ್ ಸ್ವಾಚ್ ಮಾಡ್ತೀನಿ ಅಂತ ಹೇಳ ಅವ್ನ ಎಪಿಸೋಡಲ್ಲಿ ಈಗ ಮುಸ್ಲಿಂ ಧರ್ಮ ಅದರ ಇತಿಹಾಸ ಅದರ ಪೂರ್ವ ಅದರ ಹಿಂದಿನ ಒಂದು ವಿಚಾರಗಳ ಬಗ್ಗೆ ಮಾತಾಡೋಣ ಸೊ ಅದನ್ನು ನಮಗೂ ಗೊತ್ತಿಲ್ಲ ತಿಳಿಸ್ಕೊಡಿ ಸರ್ ಈಗ ಯೇಸು ಕ್ರಿಸ್ತ ಅಂತಂದ್ರೆ ಒಬ್ಬ ಮಹಾತ್ಮ ಸಂತನ ಧರ್ಮದ ಹೌದು ಆದ್ರೆ ಮಹಮ್ಮದ್ ಅಂದ ಏನೈತೆ ನಬೀ ಇದು ಇದಕ್ಕೆ ಆಗಿ ಹೋದ್ರೆ ಇವರೆಲ್ಲ ಎಲ್ಲಿಂದ ಬಂದಾರ ಅಂದ್ರೆ ಇಂದ ಸಚಿವ ಟೈಮ್ನಾಗ ತ್ರಿಪುರಾಸುರ ಅಂತ ಒಬ್ಬ ದೈತ್ಯ ಇದ್ದ ಓಕೆ ಒಬ್ಬ ದೈತ್ಯ ಆ ಶಿವನ ತ್ರಿಪುರಗಳು ಅಂದ್ರೆ ಬೆಳ್ಳಿಯಿಂದ ಬಂಗಾರದಿಂದ ಕಬ್ಬಿಣದಿಂದ ಮೂರು ಪುರಗಳು ಅವ್ ಮೂರು ಪುರಗಳು ಒಂದೇ ಲೈನ್ ಒಳಗ್ ಬಂದಾಗ ಅದು ಒಂದೇ ಲೈನ್ ಒಳಗೆ ಯಾವಾಗ ಒಂದು ಹಿಂಗ ಆಕಾಶದೊಳಗ ಓಕೆ ಸಂಚಾರ ಸಂಚಾರ ಒಂದು ಸಾವಿರ ವರ್ಷಕ್ಕೂ ಒಂದು ಸಲ ಬರ್ಬೇಕದ ಒಂದ ಲೈನ್ ವರ ಕೇಳಿದ್ದ ಏನಂತ ನನಗೆ ಮೃತ್ಯು ಬರ್ಬೇಕಪ್ಪ ಅಂದ್ರೆ ಹ್ಮ್ ಅಂದ್ರೆ ಅವ್ನ ಮಕ್ಕಳಿದ್ರು ಮೂರು ಮಂದಿ ವಿದೋನ್ಮಾಲಿ ವಿಶಾಲಾಕ್ಷ ತಾರಕಾಕ್ಷ ಇವ್ರು ಯಾರು ಬರ್ತಾರ ಇವರು ಏನೈತಿ ಮೂರು ಮಂದಿ ಅವನ ಮಕ್ಳು ತ್ರಿಪುರಾಸುರ ಅವ್ರ ಅಪ್ಪ ಒಬ್ಬ ಇದ್ದ ಹಬ್ಬವಿದ್ದ ಅವ್ ಮೂರಪ್ಪರಗಳು ಒಂದಿಲ್ಲ ಇನ್ನೇ ಬರ್ಬೇಕು ಅದ ಸಾವಿರ ವರ್ಷಕ್ಕೆ ಒಂದ್ಸಲ ಬರ್ಬೇಕು ಹಂಗ ಬಂದಾಗ ಅದು ಎಷ್ಟು ಒಂದು ಮುಹೂರ್ತ ಹ್ಞೂ ಅಂದ್ರ ಅದು ಹಿಂದಿನ ಟೈಮ್ ಅದು ಒಂದು ಗಳಿಗೆ ಅಷ್ಟೇ ಒಂದು ಗಳಿಗೆ ಅಂತ ಇಟ್ಕೊ ರೀ ಅಷ್ಟು ಪಾಸ್ ಆಗುತ್ತೆ ಹಾಂ ಅದು ಅಷ್ಟು ಬಂದು ಮತ್ತು ಪ ಹಿಂಗೆ ಸರ್ತಿ ಬಿಡ್ತಾವೆ ಅವ್ಕೆ ಆವಾಗ ನಾವು ಹೊಡಿಬೇಕು ಅದನ್ನು ಉಳ್ಳು ಟೈಮ್ ಹೊಡೆಯೋಂಗಿಲ್ಲ ಬೇರೆ ಕಡೆ ಇದ್ದಾಗ ಒಂದಕ್ಕೆ ಆಗಿ ಬಾಣ ಪ್ರಯೋಗ ಮಾಡಿ ಅವ್ನು ನಾಶ ಮಾಡಕ್ಕೆ ಬರಂಗಿಲ್ಲ ಹಂಗಿದ್ದಾಗ ಅದನ್ನ ಇವ್ರದ್ದು ಉಪ್ಪುಟಳು ಹೆಚ್ಚಾಗಿ ಬಿಡಿತ್ತು ಹೆಚ್ಚಾಗಿಂದ ದೇವತೆಗಳ ಶಿವನ ಹತ್ರ ಕೇಳಿದ್ರು ನಾರಾಯಣನ ಹತ್ರ ಕೇಳಿದ್ರು ಪಸ್ಟ್ ನಾರಾಯಣ ಶಿವನ ಹತ್ರ ಕರ್ಕೊಂಡು ಹೋದಾಗ ಅದನ್ನು ನಾನು ಸಮಾರ ಮಾಡ್ತೇನೆ ಆದ್ರೆ ಅವ್ರ ಹತ್ರ ಏನಪ್ಪಾ ಅಂದ್ರೆ ಲಿಂಗ ರುದ್ರಾಕ್ಷಿ ವಿಭೂತಿ ಎಲ್ಲ ಅದಾವು ಅವ್ನು ಇಲ್ದಂಗೆ ಮಾಡಿದ್ರೆ ನಾನು ಸಮಾರ ಮಾಡ್ತೇನೆ ಅಂದಾಗ ವಿಷ್ಣು ಬುದ್ಧ ಅವತಾರ ತಾಳಿ ಅವ್ನ ಎಲ್ಲಾನು ಇಲ್ದಂಗೆ ಮಾಡಿದ ಅದನ್ನ ಹೇಳಿದ್ರೆ ಅದು ಒಂದು ದೊಡ್ಡದಾಗತ್ತೆ ಈಗ ಅದೇನು ಅಷ್ಟು ಬುದ್ಧ ಅದನ್ನ ಏನೇನೋ ಅವ್ರಿಗೆ ಉಪದೇಶ ಮಾಡಿ ಇಲ್ದಂಗೆ ಮಾಡಿದ ಅವ್ನೋಸ ಇಲ್ದಂಗೆ ಮಾಡಿದಾಗ ಅವ್ರಲ್ಲಿ ಅದರ ಮತ್ತ ಅಂದ್ರ ವ್ಯಭಿಚಾರಗಳು ಹೆಚ್ಚಾಗುವ ಅತ್ಯಾಚಾರಗಳು ಹೆಚ್ಚಾಗುವ ತಿನ್ನೋದು ತಿನ್ನಲಾರದು ತಿನ್ನಾಕತ್ತಿದ್ರು ಇನ್ ದರ್ ಉಳಿತ ಅವಾಗ ಬಾಣ ಹುಡ್ಕೊಂಡಿ ಅಂತ ನೋಡ್ಕೊಂತ ಅದು ಎಲ್ಲವೂ ಒಂದು ಸಾವಿರ ವರ್ಷ ತಿರ್ಕೊಂತ ಅಷ್ಟು ಬಂದು ಒಂದು ಲೈನ್ಗೆ ಬಾಣ ಹುಡದ ಸುಟ್ಟು ಹೋದವು ಸುಟ್ಟು ಹೋದ್ಮ್ಯಾಗ ಅಲ್ಲಿ ಏನು ವಿಧನ್ ಮಾಲಿ ವಿಶಾಲಾಕ್ಷ ತಾರಕಾಕ್ಷ ಇವ್ರು ಆಗ್ತದ್ನಲ್ಲ ತ್ರಿಪುರಾಸುರ ಅಂತ ದ್ವೈತ್ಯ ಬರ್ತಾನಪ್ಪ ದೊಡ್ಡ ರಾಕ್ಷಸ ಅವನು ಏನು ಮಾಡಿದ ಅದ ಸುಟ್ಟು ಅಲ್ಲ ಸತ್ತು ಸತ್ವ ನಂತರ ಅವನು ಎಲ್ಲಿ ಹೋದ ಅಂದ್ರೆ ದೈತ್ಯ ಲೋಕ ಇರೋದ ಅಂದರೆ ಪಾತಾಳ ಲೋಕ ಪಾತಾಳ ಲೋಕ ಇರದೆ ದೈತ್ರಿ ಇರುವಂಥ ಜಗ ಅದು ಪಾತಾಳ ಲೋಕ ಕೆಳಗಡೆ ಇರುವಂಥ ಅದೋ ಲೋಕಗಳು ಅಂತ ಬರ್ತಾವೆ ದೇವತೆಗಳು ಸಿದ್ಧರು ವಿದ್ಯಾವರು ಅಂತ ಮೇಲೆ ಬರ್ತಾವೆ ಅಲ್ಲಿ ತ್ರಿಪುರಾಸುರ ಏನು ದೈತ್ಯ ಇದ್ದ ಅವನು ಹಾಗೆ ಇದ್ದಾಗ ಮುಂದೆ ಬಲಿ ಚಕ್ರವರ್ತಿ ಬರ್ತಾನೆ ಓಕೆ ಬಲಿಚಕ್ರವರ್ತಿ ಅವ್ರಿಗೆಲ್ಲ ಅಧಿಪತಿ ಹ್ಮ್ ಹ್ಮ್ ಇವ್ರಿಗೆಲ್ಲಾರ್ಗ ಬಲಿ ಚಕ್ರವರ್ತಿ ಅಧಿಪತಿ ಇವನ್ ಪ್ರತಿ ಟೈಮ್ಗು ಒಬ್ಬೊಬ್ಬ ಭೂಮಿ ಮೇಲೆ ಕಳಿಸ್ತಾನ ಎಷ್ಟು ಸಾಧ್ಯ ಅಷ್ಟು ಅಷ್ಟ್ ಅಧರ್ಮ ಹರಡೋದು ಎಷ್ಟು ಸಾಧ್ಯ ಅಷ್ಟು ಇದನ್ನ ವೈದಿಕ ಧರ್ಮ ಸತ್ಯನಾಶ ಮಾಡೋದು ಇದನ್ನ ಮಾಡೋದಕ್ಕೆ ಬಲಿ ಕಳಿಸ್ತಾನ ಇಲ್ಲಿಗೆ ಹಂಗ ಒಂದ್ ಟೈಮ್ ಬಂದಾಗ ಈಗ ಔರಂಗಜೇಬನು ಕಳಿಸಿದ ಚಂಗೀಜ್ ಖಾನ್ ಕಳಿಸಿದ ಮತ್ತ ಬೇರೆ ಬೇರೆ ಕೆಲವ್ರು ಬಂದ್ರಲ್ಲ ಗಜನಿ ಮಹಮ್ಮದ್ ಬಂದ ಗೋರಿ ಮಹಮ್ಮದ್ ಬಂದ ಇವರೆಲ್ಲ ಒಬ್ಬೊಬ್ಬರು ದೈತ್ರು ಇವ್ರಿಗೆ ಅದಾವ ನಾ ಇನ್ನೊಂದ್ ಭಾಗದಾಗ ಹೇಳ್ತೇನೆ ಅವನ ಸರಿ ಹಂಗ ಇವನ್ ಏನೈತಿ ತ್ರಿಪುರಾಸುರ ಅನ್ನುವಂತ ದೈತ್ಯ ಮಹಮ್ಮದ್ ನಬಿ ಹೆಸರನ್ನೇಗ ಅರ್ಬಸ್ತ ಅಂದಳೆ ಕೊಟ್ಟು ಹಂಗ ಹೇಳಿ ಕಳಿಸ್ತಾ ಆಗಿನ ಟೈಮ್ ಒಳಗೆ ವಾಗ್ಲಿಕ ದೇಶ ಅಂತ ಹೇಳ್ತಿದ್ರ ವಾಗ್ಲಿಕ ದೇಶ ಅಂತ ಹೆಸರು ಈಗ ಹೋಗೈತೆ ಕಂಟ್ರಿ ಆಗೈತೆ ಈ ತ್ರಿಪುರಾಶುರ ಅನ್ನುವಂತ ಸ್ಥಾನದೊಳಗೆ ಮಹಮ್ಮದ್ ನಬಿ ಅಂತ ಹೆಸರನ್ನೇ ಹುಟ್ಟಿದ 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 ಮೇಲೆ ಅದನ್ನ ತನ್ನ ಧರ್ಮ ಪ್ರಚಾರ ಚಾಲ ಮಾಡಿದ ಪ್ರಚಾರ ಚಾಲೂ ಮಾಡಿದ ಪ್ರಚಾರನೂ ಚಲೋ ಆಯ್ತು ಅಲ್ಲಿ ಯಾರು ಹೇಳೋರು ಕೇಳೋರು ಇದ್ದಿದ್ದಿಲ್ಲ ಆಗಿನ ಸ್ಥಿತಿ ಅಲ್ಲಿ ಅಂದ್ರೆ ಮಹಮ್ಮದ್ ಹುಟ್ಟು ಹುಟ್ಟಿದಂತ ಟೈಮ್ಗೆ ಅಲ್ಲಿ ಆ ದೇವತೆಗಳ ಪೂಜೆ ಅಕ್ಕಿತ್ತು ದೇವತೆಗಳ ಪೂಜೆ ಆದ್ರೂ ಅದು ಸರಿಯಾಗಿ ಅಕ್ಕಿದ್ದಿಲ್ಲ ಅಲ್ಲಿ ಏನಾಗಿತ್ತು ಆ ಟೈಮ್ನೊಳಗ ಅಂದ್ರೆ ಈ ದೇವತಾ ವಿಗ್ರಹಗಳದವು ಈ ವಿಗ್ರಹದೊಳಗೆ ಈ ವಿಗ್ರಹಗಳಿಗೆ ಜೀವ್ಕಳ ಕೊಡುವಂಥ ಪ್ರಾಣ ಪ್ರತಿಷ್ಠೆ ಮಾಡುವಂಥ ಶಕ್ತಿ ಇರಬೇಕಾದ್ರೆ ಆ ಕೊಡುವಂಥ ಶಕ್ತಿ ಇರುವಂಥ ಒಬ್ಬ ಬ್ರಾಹ್ಮಣ ಆಗಿರ್ಬೇಕು ಅಥವಾ ಒಬ್ಬ ಆಚಾರ್ಯ ಆಗಿರ್ಬೋದು ಅವನು ಒಂದು ಲೈನ್ ಒಳಗ ಒಂದು ನಿಯತ್ತು ಒಂದು ಯಾವುದೋ ಒಂದು ಕೆಲವೊಂದು ಕಾಯ್ದೆ ಕಾನೂನು ಅಂತ ಬರ್ತಾವೆ ಆಧ್ಯಾತ್ಮ ಅದ್ರಾಗ ಸರಿ ಇದ್ರೆ ಅದ್ರಾಗ ಶಕ್ತಿ ಬರುತ್ತೆ ಅಂತವ್ರ ಯಾರು ಅಲ್ಲಿ ಇದ್ದಿದ್ದಿಲ್ಲ ಅಂಥವ್ರು ಯಾರು ಅಲ್ಲಿ ಇದ್ದಿದ್ದಿಲ್ಲ ಇಂಥ ದೇವತಾ ವಿಗ್ರಹಗಳನ್ನ ನಾವು ಸ್ಥಾಪನೆ ಮಾಡಿ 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 ಇಟ್ಟಿದ್ರು ಎಲ್ಲ ಕಡೆ ಅದೇ ಪೂಜೆ ಹಾಕಿತ್ತು ಅದಕ್ಕೆ ಈಗ ಸದ್ಯ ನಾವು ಕುರಾನ್ ಆಗಲಿ ಅಥವಾ ಅವ್ರ ಇತಿಹಾಸ ತೆಗೆದ್ರ ಆ ಯಾವ ದೇವತೆಗಳನ್ನ ಪೂಜೆ ಮಾಡ್ತಿದ್ರು ಅವ್ನ ಹೆಸರು ಸಿಗ್ತಾವ ಅಲ್ಲಿ ನಮ್ಮ ದೇವತೆಗಳನ್ನ ಅದನ್ನ ಪೂಜೆ ಮಾಡ್ತಿದ್ರು ಹೆಸರು ಬೇರೆ ಅದವು ಹೂಬಲ್ಲ ಅಂತ ಹೇಳ್ತಾರ ಹೂಬಲ್ಲ ಅಂತಂದ್ರೆ ಶಿವನ ಒಂದು ರೂಪನ ಅದ ಹಾಂ ಮತ್ತೊಂದು ಅವತಾರ ಅನ್ನೋತಾರ ಮತ್ತೊಂದು ಅವತಾರ ಅಂತ ಇಟ್ಬಾರ್ದು ಸರಿ ಹೆಸರುಗಳು ಹೆಸ್ರುಗಳು ಈಗ ಏನಂದ್ರೆ ನಾವು ಯಾವುದೋ ಒಂದು ವಸ್ತುವಿಗೆ ಒಂದು ಭಾಷೆ ಒಳಗೆ ಒಂದು ಹೆಸರು ಅಂದ್ರೆ ಇನ್ನೊಂದು ಭಾಷೆ ಒಳಗೆ ಇನ್ನೊಂದು ಹೇಳ್ತೀವಿ ಅದಕ್ಕೆ ಅವಸ್ತಾದ್ ಐತಿ ಕನ್ನಡ್ದಾಗ ಅಂತೀವಿ ಇಂಗ್ಲೀಷಿಗೆ ಬುಕ್ ಅಂತೀವಿ ಅದಕ್ಕೆ ಹೌದು ಹೌದು ಹಂಗೆ ಒಂದೊಂದು ಭಾಷೆ ಒಳಗೊಂದ್ ಹೆಸ್ರು ಬೇರೆ ಇರ್ತವಲ್ಲ ಅದು ಸತ್ಯ ಹಂಗೆ ಅಲ್ಲಿ ಅವರು ಅವ್ರದ್ದು ಅವ್ರ್ದೇ ಭಾಷೆ ಒಳಗೆ ಅದನ್ನು ದೇವತೆಗಳನ್ನ ಕರಿತಿದ್ರು ಪೂಜೆನ ಮಾಡ್ತಿದ್ರು ಮುಂದೆ ಆ ದೇವತಾ ವಿಗ್ರಹಗಳಿಗೆ ಪ್ರತಿಷ್ಠೆ ಕೊಡುವಂತ ಶಕ್ತಿ ಇಲ್ಲದೇ ಇದ್ದಂತ ಅವ್ರು ಸಿಗದೇ ಇದ್ದ ಕಾರಣಕ್ಕ ಆ ದೇವತಾ ವಿಗ್ರಹಗಳೇನಾದವು ದೈವತ್ವ ಇಲ್ದಂಗೆ ಆದವು ಪವರ್ ಕಳ್ಕೊಂಡು ಪವರ್ ಕಳ್ಕೊಂಡು ಪವರ್ ಇಲ್ಲ ಅಂತ ತಿಳ್ಕೊರಿ ಹೌದು ಹಂಗೆ ಪವರ್ ಇಲ್ಲ ಆದಾಗ ಏನಕೈತಿ ಅಂದ್ರೆ ಕೆಲವೊಂದು ಭೂತ್ ಪ್ರೇತಾದಿಗಳು ಇರ್ತಾವಲ್ಲ ಬಂದು ಅದ್ರೊಳಗೆ ಸೇರ್ಕೊಂತ ನೆಗೆಟಿವ್ ಎನರ್ಜಿ ಆ ದೇವತಾ ವಿಗ್ರಹದೊಳಗೆ ಸೇರ್ಕೊಂತಾವ್ ಬಂದವು ಸೇರ್ಕೊಂತಾವ್ ಸೇರ್ಕೊಂಡು ಏನ್ ಮಾಡ್ತಾವಂದ್ರೆ ನಾನಾ ದೇವರು ನನ್ಗ ಎಲ್ಲಾ ಪೂಜೆ ಮಾಡ್ರಿ ಅಂತ ಜನರ ದಾರಿ ತಪ್ಪಿಸಿ ದಿಕ್ ತಪ್ಪಿಸಿ ಪೂಜೆಗಳನ್ನ ಓಕೆ ನಾನಾ ರೀತಿ ಜನರಿಗೆ ಏನೇನೋ ಕಲ್ಪನೆಗಳನ್ನ ಕೊಡ್ತಾವ ಅಂದ್ರ ಅವ್ರಿಗೆ ಕೆಲವು ಪ್ರೇರಣೆಗಳನ್ನು ಕೊಡ್ತಿರ್ಬಹುದು ಕೆಲವ್ರ ಹೋಗಿ ಡೈರೆಕ್ಷನ್ ಕೊಡ್ತಿರ್ಬೋದು ಹೇಳ್ತಿರ್ಬೋದು ಈ ಟೈಪ್ ಆಗಿ ತಪ್ಪು ತಪ್ಪಾಗಿ ಅವರಿಗೆ ಮಾರ್ಗದರ್ಶನ ಆಗಕ್ತವ್ ಮಾರ್ಗದರ್ಶನ ಆಗಕ ಮಾರ್ಗದರ್ಶನ ಆಗಕೈತಿ ಅಂದ್ರೆ ಒಳಗಡೆ ಇರುವಂತ ಪ್ರೇತಾತ್ಮಗಳು ಅದನ್ನ ಮಾಡ್ತದ್ವು ಮೇಲೆ ನೋಡೋದಕ್ಕೆ ದೇವತಾ ವಿಗ್ರಹ ಹೌದು ಹಿಂಗಾಗಿ ಅಲ್ಲಿ ಅಧರ್ಮ ಅನ್ನೋದು ಇನ್ನೂ ಹೆಚ್ಚಾತ ಹೇಳೋರು ಕೇಳವ್ರು ಯಾರು ಇಲ್ಲ ಏನು ಮಾಡೋದು ಮಾಡಲಾರದು ಎಲ್ಲ ಮಾಡಕೈತ್ ಬಿಟ್ರೆ ಇಲ್ಲಿ ನಮ್ಮಲ್ಲಿ ಅಂತ ವಿದ್ವಾಂಸರ ಅದಾರ ಅಂತ ಒಂದು ಜ್ಞಾನಿಗಳದಾರ ಅವ್ರೆಲ್ಲಾನು ವಿಚಾರ ಮಾಡಿ ದೇವತೆಗಳ ವಿಗ್ರಹಕ್ಕೆ ಪ್ರತಿಷ್ಠೆ ಮಾಡಿ ಅವ್ನ ನಿಜವಾದ ಲೆಕ್ಕದಾಗ ಇಟ್ಟಿರ್ತಾರ ಅಲ್ಲಿ ಅಂತ ಅವ್ರು ಯಾರು ಇಲ್ದೇ ಇದ್ದಕ್ಕ ಇಷ್ಟ ಆ ವ್ಯವಸ್ಥೆ ಆತ ಹಿಂಗಾದ ನಂತರ ಅದು ಅಷ್ಟ ಅಷ್ಟು ಜಾಸ್ತಿ ಅಧರ್ಮ ಹರಡಿದ್ದಕ್ಕ ಗುರು ಅನಿಸಿಕೊಂಡವ ಅಲ್ಲಿ ಯಾರನ್ನಾದ್ರೂ ಒಬ್ಬ ಕಳಿಸಬೇಕಲ್ಲ ಗುರು ಅಂತಂದ್ರೆ ಯಾರಿಗೆ ಪರಮಾತ್ಮ ನಿರಾಕಾರ ಶಕ್ತಿಗೆ ಗುರು ಅಂತ ಹೇಳ್ತಾರ ಅವನು ಏನು ಮಾಡಿದ ಯಾರನಾದರೂ ಒಬ್ಬರನ್ನು ಕಳಿಸ್ಬೇಕು ಅಂತಂದು ವಿಚಾರ ಮಾಡಿದಾಗ ನಬಿ ಆತ್ಮ ಇದು ಅಲ್ಲಿಗೆ ಲೆಕ್ಕಕ್ಕೆ ಪ್ರೇರಣೆ ಆತ ಮಹಾ ಯಾವುದೋ ಒಂದು ಓಕೆ ಮಹಾಶಕ್ತಿ ಅನ್ಬೋದು ವಿಶ್ವಶಕ್ತಿ ಅನ್ಬೋದು ಅಲ್ಲಿಗೆ ಬಂತು ಅವನು ಅಲ್ಲಿ ಹುಟ್ಟಿದ ಮೇಲೆ ಪ್ರಚಾರ ಚಾಲೂ ಮಾಡಿದ ಪ್ರಚಾರ ಚಾಲೂ ಮಾಡಿದ ಮೊದಲೆಲ್ಲ ಚೊಲೋತ್ನಾಗ ಬಂತು ಹಿಂಗಾಗಿತ್ತು ಟೈಮ್ ಅಲ್ಲಿ ಕಾಳಿದಾಸ ಮತ್ತ ಬೋಜರಾಜ ವಿಕ್ರಮಾದಿತ್ಯನ ಹತ್ತನೇ ತಲೆಮಾರಿನವ್ವ ಉಜ್ಜಯಿನಿ ಆಳ್ತಿದ್ದಂತ ವಿಕ್ರಮಾದಿತ್ಯ ಇದ್ನಲ್ಲ ವಿಕ್ರಮಾದಿತ್ಯನಿಂದ ಹತ್ತನೇ ತಲೆಮಾರಿನವನ ಬೋಜರಾಜ್ ಭೋಜರಾಜ ಅಂದ್ರೆ ಇಲ್ಲಿ ಧಾರಾನಗರ ಅಂತ ಬರ್ತಂತ ಈಗ ಸದ್ಯ ಮಧ್ಯಪ್ರದೇಶದೊಳಗೆ ಐತೆ ಅದ್ ಭೋಜರಾಜ ಇತಿಹಾಸಕಾರ ಏನ್ ಮಾಡ್ಬಿಟ್ರಪ್ಪ ಅಂದ್ರೆ ಭೋಜರಾಜ ಒಂಬತ್ತನೇ ಶತಮಾನದವ ಅಂತ ಬರ್ದಾರ ಆ ಭೋಜರಾಜ ಬೇರೆ ಐದು ಆರನೇ ಶತಮಾನದ ಒಬ್ಬ ಬೋಜರಾಜ ಆಗೇನ ಆ ಭೋಜರಾಜ ಬೇರೆ ಅಂದ್ರೆ ಆ ಭೋಜರಾಜನ ಇತಿಹಾಸ ವಿಕ್ರಮಾದಿತ್ಯನ ಕೂಡ ಬರ್ತಾ ಒಂದು ಸಂತತಿಗೆ ಸಂಬಂಧಪಟ್ಟಂತ ಇತಿಹಾಸನ ಇತಿಹಾಸಕಾರರು ತಗದಾಕ್ಯಾರ ಈ ಒಂಬತ್ತನೇ ಶತಮಾನದಾಗಿಂದ ಪರಮಾರ್ ಸಂತತಿ ಭೋಜರಾಜರು ಬರ್ತಾರಲ್ಲ ಇತಿಹಾಸಗಳು ಇತಿಹಾಸದೊಳಗೆ ಅದನ್ನ ನಾನೇ ಈಗ ಒಂದ್ ಹೇಳಕತ್ತಿಲ್ಲ ಐದು ಆರನೇ ಶತಮಾನದೊಳಗ ಒಬ್ಬ ಭೋಜರಾಜ ಬರ್ತಾನೆ ಮೂವತ್ತೆರಡ ಗೊಂಬೆ ಅಂತ ಒಂದು ಸಿಂಹಾಸನ ಸಿಗತ್ತ ಅವ ಅದು ಕತಿ ಗೊತ್ತಿರ್ಬೇಕು ಇಲ್ಲ ತಿಳಿಸಿ ಒಂದು ಚಿಕ್ಕದಾಗ ಅದು ಇಲ್ಲ ನೆಕ್ಸ್ಟ್ ಅದ್ರೂ ಅದ್ರ ಬಗ್ಗೆ ಮಾತಾಡಿರಂತ ಇದನ್ನು ಕಂಪ್ಲೀಟ್ ಮಾಡಿ ಮೂವತ್ತೆರಡು ಸಿಂಹಾಸನ ಇರುವಂಥ ಗೊ ಗೊಂಬೆ ಗೊಂಬಿರುವಂಥ ಒಂದು ಸಿಂಹಾಸನ ಅವನಿಗೆ ಭೂಮಿ ಒಳಗೆ ಸಿಗುತ್ತೆ ಹಾಂ ಭೋಜರಾಜಾಗ ಓಕೆ ಅದು ವಿಕ್ರಮಾದಿತ್ಯ ಅದ್ರ ಮೇಲೆ ಕುಂತು ರಾಜಭಾರ ಮಾಡ್ತಿದ್ದ ವಿಕ್ರಮಾದಿತ್ಯ ನಂತರ ಅದ್ರ ಮೇಲೆ ಕುಂದಿರುವಂಥ ಸಮರ್ಥ ಯಾರಿಗೂ ಇಲ್ಲದೆ ಇರೋ ಕಾರಣಕ್ಕೆ ಅದು ಭೂಮಿ ಒಳಗೆ ಹೋಗೋದು ಬಿಟ್ಟರು ಮುಂದೆ ಭೋಜರಾಜಾಗ ಅದು ಒಂದು ಪ್ರಸಂಗದಾಗ ಸಿಗುತ್ತೆ ಅದನ್ನ ಅದನ್ನು ಅದು ಒಂದು ಆಗುತ್ತೆ ಬಾಡದು ಈಗ ಅದ್ರ ಸಾಕು ಸರಿ ಅದು ಭೋಜರಾಜ ಏನಿದ್ದ ಅವನ ಆಸ್ತಂದಳ ಕಾಳಿದಾಸ ಅನ್ನುವಂತ ವ್ಯಕ್ತಿ ಇದ್ದ ಕಾಳಿದಾಸ ಅಂದ್ರೆ ಬರ್ದನಲ್ಲ ಕವಿರತ್ನ ಕಾಳಿದಾಸ ಭೋಜರಾಜ್ ಟೈಮ್ ಹೌದು ಅವನು ಭೋಜರಾಜ ಏನು ಮಾಡಿದ ಅಶ್ವಮೇಧ ಯಾಗ ಮಾಡಿದ ಆ ಕುದುರೆ ಎಲ್ಲಿವರೆಗೂ ಓಡುತ್ತೆ ಆದ್ರೂ ಕೂಡ ಹೋಗಿ ಎಲ್ಲಾ ರಾಜ್ಯಗಳನ್ನು ಗೆಲ್ಬೇಕ್ ಹಿಂಗಿದ್ದಾಗ ಅವನು ಕುದುರೆ ಎಲ್ಲಿಗೆ ಹೋತು ಎಲ್ಲಾ ದೇಶನ ಗೆದ್ಕೊಂಡು ಕುದುರೆಲ್ಲ ಬೋಜರಾಜ ಎಲ್ಲ ದೇಶನ ಗೆದ್ಕೊಂಡು ಕುದುರೆ ಎಲ್ಲಿಗೆ ಹೋಗುತ್ತೆ ಅದ್ರ ಹಿಂದಿಂದ ಹಿಂದಿಂದ ತನ್ನ ಸೈನ್ಯ ತಗೊಂಡು ಹೋಗ್ತಿದ್ದ ಹಿಂಗಿದ್ದಾಗ ಅದು ಅರ್ಬಸ್ಥಾನಕ್ಕೋತು ಹೋತು ಅರ್ಬಸ್ಥಾನ ಎತ್ತಾಗ ನೋಡಿದ್ರು ಸುತ್ತಾರುಗಾಡು ಏನೂ ಇಲ್ಲ ಹಸಿರು ಇಲ್ಲ ಮರಳುಗಾಡು ಅಲ್ಲೇ ತಮ್ಮ ಬಿಡಾರ ಹಾಕಿದ್ರು ಟೆಂಟ್ ಹಾಕಿದ್ರು ಹಾಕಿದ ಮೇಲೆ ಅವ್ರಿಗೆ ಒಂದು ಲಿಂಗ ದರ್ಶನಲ್ಲೇ ಲಿಂಗ ದರ್ಶನ ಆಯ್ತು ಅದನ್ನ ನೋಡಿದ ಇದು ಶಿವಲಿಂಗ ಅಂತ ಅದಕ್ಕೆ ಮಾತ್ರ ಇತ್ತು ನೋಡಿದ ನೋಡಿ ಇದು ಶಿವಲಿಂಗ ಅಂತ ಗೊತ್ತಾತ್ ಅದಕ್ಕೆಲ್ಲ ಅಂತ ಇದನ್ನ ಸಾಮಾನೆಲ್ಲ ಹಾಕಿ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿದ ಏನಂತ ಮರುಭೂಮಿ ಒಳಗ ಏನಪ್ಪ ಇರುವಂತ ಮಹಾಕಾಲೇಶ್ವರ ಮಹಾಕಾಲೇಶ್ವರ ಅಂತ ಯಾಕಂದ್ರ ಅವನು ಎಲ್ಲಿ ಹೋದ್ರು ಮಹಾಕಾಲೇಶ್ವರನ ಅಂತಾನೆ ಯಾವ ಲಿಂಗ ನೋಡಿದ್ರು ಅವನು ಆಳ್ತಿದ್ದಂತ ರಾಜ್ಯ ಯಾವುದು ಉಜ್ಜಯಿನಿ ಉಜ್ಜಯಿನಿ ಒಳಗೆ ಮಹಾಕಾಲೇಶ್ವರ ಜ್ಯೋತಿರ್ಲಿಂಗ ಐತೆ ಹೌದು ಆ ಮಹಾಕಾಲೇಶ್ವರನ ಉಪಾಸಕ ಆದ ಕಾರಣಕ್ಕ ಅವ್ನು ಯಾವ ಜಾಗಕ್ಕೆ ಹೋದ್ರು ಯಾವ್ದ ಲಿಂಗ ನೋಡಿದ್ರು ಮಹಾಕಾಲೇಶ್ವರ ಹೌದು ಅಂತ ಹೇಳ್ತಿದ್ದ ಅಂದ್ರೆ ಅವ್ರ ದೇವ್ರನ್ನ ಅವರು ಎಲ್ಲ ಕಡೆ ಕರಿತ ಇದ್ರು ಏನಾವ್ ಎಲ್ಲೇ ಹೋದ್ರು ದೇವಿ ಉಪಾಸಕರ ಇದ್ದಪ್ಪ ಯಾವ್ದ ದೇವ್ರ ನೋಡ್ರು ದೇವಿ ಅಷ್ಟ ದೇವಿಗೆ ಕೈ ಮುಗಿತೀವ ಅಂತ ಅನ್ಕೊಂತೀವಲ್ಲ ಹಂಗ ಮುಂದದು ಮಹಾಕಾಲೇಶ್ವರ ಅಂತ ಹೇಳಿ ಇದನ್ನ ಮಾಡಿ ಎಲ್ಲ ಪೂಜೆ ಪ್ರಾರ್ಥನೆ ಎಲ್ಲ ಮಾಡಿದೆ ಮಾಡಿದ ಮೇಲೆ ಆವತ್ತಿನ ದಿನ ರಾತ್ರಿ ಶಿವ ಅವನಿಗೆ ಸ್ವಪ್ನದೊಳಗೆ ದರ್ಶನ ಕೊಟ್ಟ ಏನಂದ ನೋಡಪ್ಪ ಈ ದೇಶದೊಳಗೆ ನಿನ್ನ ವೈದಿಕ ಧರ್ಮ ನಿಲ್ಲೋದಿಲ್ಲ ಯಾಕೆ ನಿಲ್ಲೋದಿಲ್ಲ ಅಂದ್ರೆ ಇಲ್ಲಿ ನೀರು ಸಿಗುದಿಲ್ಲ ನೀನು ವೈದಿಕ ಕರ್ಮಾಚರಣೆ ಮಾಡ್ಬೇಕು ಮುಖ್ಯವಾಗಿ ನೀರು ಬೇಕು ಕೆಲವೊಂದು ಸಾಮಗ್ರಿಗಳು ಬೇಕು ಈ ಮರುಭೂಮಿ ಒಳಗ ಸಿಗಂಗಿಲ್ಲ ಜಾಸ್ತಿ ಟೈಮ್ ಇಲ್ಲಿ ಇರ್ಬಾಡ ನೀನು ವಾಪಸ್ ನಿನ್ನ ದೇಶಕ್ಕೆ ಹೋಗ ಅಂತ ಶಿವ ಅವನ ಸ್ವಪ್ದೊಳಗೆ ಬಂದು ಹೇಳಿದೆ ಹೇಳಿದ ಬೆಳಗಿನ ಟೈಮ್ನಾಗ ಬೆಳಗ್ಗೆ ಅಲ್ಲಿದ್ದಂತ ಜನರು ಕೇಳಿದ್ರು ಇದು ಏನ್ ಈಗ ಮಾಡಿದ್ರಲ್ಲ ಇದು ಏನು ಇದು ಏನು ಅಂತ ಕೇಳಿದ್ರು ಅವ್ರು ನಾನು ಮಾಡಿದ್ದಕ್ಕೆ ಪೂಜೆ ಅರ್ಚನೆ ಅಂತ ಕೇಳ್ತಾರ ಈ ಟೈಪ್ ಮಾಡಿದ್ರೆ ಭಗವಂತ ಮುಟ್ಟತದ ದೇವ್ರಿಗೆ ದೇವ್ರ ಇಲ್ಲದಂದ್ರ ಅವ್ರು ದೇವರಂದ್ರೆ ಇಲ್ಲ ಲಿಂಗ ರೂಪದಿಂದ ನಾವು ಉಪಾಸನೆ ಮಾಡ್ತೀವಿ ಇದಕ್ಕೆ ಮಹಾಕಾಲೇಶ್ವರ ಅಂತ ಕೇಳ್ತಾರ ಮಹಾಕಾಲೇಶ್ವರ ಅಂತ ಹೇಳ್ತಾರ ಅವ್ರಿಗೆ ಅರ್ಥ ಆತದು ಇವ್ರು ಹೇಳಿದ್ದ ಅಲ್ಲಿ ಒಂದು ಸ್ಥಾನದ ನಿವಾಸಿಗಳಿಗೆ ಆ ಭೋಜರಾಜ ಹೇಳಿ ತರ್ತಾತ ಮಹಾಕಾಲೇಶ್ವರ ಅನ್ನುವಂಥದ್ದೇನ ಮುಂದ ಅದು ಈಶ್ವರ ಅನ್ನುವಂಥ ಹೋತ ಬರೇ ಅದ ಮಹಾಕಾಲ ಅಂತ ಆತ ಉಜ್ಜಯಿನಿ ಮಹಾಕಾಲ ಅಂತ ಹೇಳ್ತಾರಲ್ಲ ಹೌದು ಬರೀ ಮಹಾಕಾಲ ಅಂತ ಅಂತೇಳಿತ್ತು ಅದ ಮಹಾಕಾಲ ಅನ್ನೋದು ಕಾಲಕ್ರಮೇಣ ಇನ್ ಮುಂದ ಅದಲ್ಲ ಅನ್ನುವಂಥದ್ದು ಅಪಭ್ರಂಶ ಆತ ಅಂದ್ರೆ ಅದು ಶಬ್ದ ಹೋತ ಅದು ಬರೇ ಮಹಾಕಾ ಅಂತ ಆತ ಮಹಾಕಾ ಅಂತ ಮುಂದೆ ಕಾಲಕ್ರಮೇಣ ಮುಂದೆ ಪೀಳಿಗೆ ಗತಿಸುವಂತ ಮೇಲೆ ಅದ ಮಹಾಕಾ ಹೋಗಿ ಅನ್ನುವಂಥದ್ದು ಅಪಭ್ರಂಶ ಆಗಿ ಬರೀ ಮಕ್ಕ ಅಂತ ಅದ ಮಕ್ಕ ಅನ್ನುವಂಥದ್ದು ಈಗ ಸದ್ಯ ಅದ ಮಕನ ಅಂತಾರಕ ಅನ್ನುವಂಥ ಹೆಸರು ಈ ಮೂಲದಿಂದ ಬಂದತ್ತೆ ಈಗ ಅದಕ್ಕೆ ಮಕ್ಕ ಅಂತಾರ ಮಕ್ಕೇಶ್ವರ ಮಹಾದೇವ ಅಂತ ಹೇಳ್ತಾರ ಅದ ಮಕ್ಕೇಶ್ವರ ಅಲ್ಲ ಅಲ್ಲದ ಮಹಾಕಾಲೇಶ್ವರ ಮಹದೇವ ಅದ ಹೆಸರು ಮತ್ತೆ ಅದರದ್ದು ಏನಪ್ಪಾ ಪೂಜೆ ಪುನಸ್ಕಾರ ಏನದು ಸ್ವಲ್ಪ ವರ್ಷ ನೆಡದು ನಂತರ ಮಾಮ ದೇವತ ಮಾಡಬಾರ್ದು ಮೂರ್ತಿ ಪೂಜೆ ಹೇಳ್ತಿದ್ನಲ್ಲ ಹೌದು ಹಿಂಗಾಗಿ ಅದ್ರ ಪೂಜೆ ನಿಂತೋತ ಒಂದು ಏನ್ ಮಾಡಿದ್ರಲ್ನ ಒಂದು ಕಾಬಾ ಅಂತೇಳಿ ಒಂದು ಬಿಲ್ಡಿಂಗ್ ಕಟ್ಟಾರ ಚೌಕ್ ಅಂದ ಅದರದ ಒಂದ್ ಸೈಡ್ ಒಂದ್ ಮೂಲೆ ಗಿಟ್ಟ ಅದಕ್ಕೆ ಹತ್ತಾರು ಸೆಂಟು ಇನ್ನೂ ಏನೇನು ಹಸ್ತಾರ ಮೊದಲದ ಲಿಂಗಾಕಾರದೊಳಗ ಇತ್ತು ರೌಂಡ್ ಆಗಿ ಅಲ್ಲಿ ಆಸ್ಪಾಸ್ ಇರುವಂತ ಕೆಲವರು ಅರಬ ನಿವಾಸಿಗಳು ಇದನ್ನ ಕಾಬಾದ ಮೇಲೆ ದಾಳಿ ಮಾಡಿ ಅದನ್ನ ವಡ ಹಾಕಿದ್ರು ಪಿಎಸ್ ಪಿಎಸ್ ಆತದ ಪಿ ಎಸ್ ಮೇಲೆ ದಾಳಿ ಮಾಡಿದವ್ರು ಅಂತ ಇದ್ರ ಮ್ಯಾಗ ಅಲ್ಲೇ ಅವ್ರ ದಾಳಿ ಮಾಡ್ಯಾರ ಹೌದು ಮಾಹಮ್ಮದ್ ಬೈಗಂಬರ್ನ ಅದನ್ನ ಅಲ್ಲಿ ಕುಂದ್ರಸಿದ್ದ ಇಲ್ಲೇ ಜಾಗದಾಗ ಮಾಹಮ್ಮದ್ ಬೈಗಂಬರ್ ಗತಿಶ್ವದ ಸ್ವಲ್ಪ ವರ್ಷದ ನಂತರ ಅಲ್ಲೇ ಅವ್ರ ಜನರ ಅದ್ರ ಮೇಲೆ ದಾಳಿ ಮಾಡಿ ಅದನ್ನ ವಡದ ತುಕ್ಕಡಿ ತುಕ್ಕಡಿ ಮಾಡಿದ್ರು ಕೆಲವೊಂದಿಷ್ಟು ತೊಗೊಂಡನು ಹೋದ್ರು ಮುಂದ ಒಂದ ಸ್ವಲ್ಪ ವರ್ಷ ಅಂದ್ರೆ ಈಗ ಒಂದ್ ನೂರು ಇನ್ನೂರ್ ವರ್ಷದ ಹಿಂದ ಎಲ್ಲೆಲ್ಲಿ ಅದ್ರ ತುಂಕಡೆ ಅದಾವ ಅವ್ನು ವಾಪಸ್ ತರಿಸಿ ಅವನ್ನೆಲ್ಲ ಕ್ರೋಢೀಕರಣ ಮಾಡಿ ಆ ವಾಪಸ್ ಅದು ಯಾವ ಜಾಗದೊಳಗೆ ಇತ್ತು ಅಲ್ಲೇ ಈಗ ಮೊದಲನೇ ಫಿಕ್ಸ್ ಮಾಡ್ರ ಅವ್ರು ಅದಕ್ಕೊಂದು ಬಂಗಾರದ ಕವಚ ಹಾಕಿ ಇಲ್ಲಿ ಯಾತ್ರ ಮಾಡಕ್ ಹೋದಂತಾರ ಅದಕ್ಕೆ ಆತರ ಹಸ್ತಾರ ಅದು ಮೊದಲಿನಿಂದ ಇದ್ದದ್ದು ಇನ್ನ ಮಹಮ್ಮದ್ ನಬಿ ಆ ಇದರ ನಂತರ ಭೋಜ ಭೋಜರಾಜ ಭೇಟಿ ಆದ ಭೋಜರಾಜ ಭೇಟಿ ಆದಾಗ ಕೇಳಿದೆ ಏನು ನಿನ್ನ ಧರ್ಮ ಏನು ನಿನ್ನ ಧರ್ಮದ ಸ್ವರೂಪ ಏನು ಅಂತ ನನ್ನ ಧರ್ಮದ ಸ್ವರೂಪ ಅಂತ ನಾವು ಯಾವ ದೇವ್ರನ್ನೂ ಪೂಜೆ ಮಾಡಂಗಿಲ್ಲ ಯಾವ ದೇವ್ರನ್ನ ಪೂಜೆ ಮಾಡ ನಿರಾಕಾರವಂತ ನಾವು ಹಿಡ್ಕೊಂಡು ಕೇಳಿದೆ ಹಿಂಗ ಇರ್ತಿರ್ಬೇಕಾದ್ರೆ ಆ ಕಾಳಿದಾಸಗ ಮತ್ತ ನದಿಗೆ ಸ್ವಲ್ಪ ಮಾತುಕತೆ ಆಗತ್ತ ಅದೆಲ್ಲ ಪುರಾಣದಾಗ ಐತೆ ಅವರು ನಿನ್ನ ಸ್ವರೂಪ ಏನ ಅಂದಾಗ ತಾನ ಧರ್ಮ ಸ್ವರೂಪ ಹೇಳ್ತಾನ ನೀವೆಲ್ಲ ಸಿಕ್ಕೇ ಬಿಡ್ತಾರಲ್ಲ ಜನವರ ಹಾಕ್ತೀರಿ ನಮ್ಮ ಧರ್ಮದೊಳಗೆ ಸಿಕ್ಕೇ ಇಲ್ಲ ಸ್ವಚ್ಛಕ ಬಳಸೋದು ಮೀಸಿ ಬಳಸೋದು ಗಾಡ ಬಿಡೋದು ಓಕೆ ಇದೆಲ್ಲ ಸಂಸ್ಕೃತ ಶ್ಲೋಕ ಅದಾವ ಅದ್ರಾಗ ಮತ್ತೆ ಇನ್ನೊಂದು ಇವರು ಜನಿವಾರ ಹಾಕಿ ಮುಂಜಿ ಮಾಡ್ತಾರಲ್ಲ ಅವರು ಏನ್ ಮಾಡ್ತಾರ ಅಂದ್ರ ಲಿಂಗಕ್ಕ ಸುನತಿ ಮಾಡ್ತಾರ ಅದು ಮುಂಜಿ ಮಾಡಿದಂಗ ಅವ್ರ ಧರ್ಮದೊಳಗ ಮತ್ತೆ ಇದನ್ನ ನಮ್ಮ ಧರ್ಮ ಸ್ವರೂಪ ಹೆಂಗೈತಿ ಅಂತ ಹೇಳಿದ ಹೇಳಿದ ಮೇಲೆ ಇದು ಮ್ಲೇಂಚ ಧರ್ಮ ಅಂತ ಹೇಳ್ತಾರ ಮ್ಲೇಂಚ ಧರ್ಮ ಇವರ್ಲಿಂದ ಹುಟ್ಟಿಕೊತದ ಅದೆಲ್ಲ ಐತಿ ನಾನು ಹೇಳಕತ್ತಿಲ್ಲ ಪುರಾಣದಾಗ ಅದಾವು ಈ ಟೈಪ್ ಅದು ಧರ್ಮ ಬೆಳೆದು ಬಂತು ಬೆಳೆದು ಬಂತು ಅದ್ರೊಳಗ ಸ್ವಲ್ಪ ಮಂದಿ ಸೂಪಿಸಂತರು ಅಂತ ಬಂದ್ರು ನಿಜವಾದ ಒಂದ ಭಗವಂತನ ಉಪಾಸನೆ ಮಾಡಿ ಅವರು ಕೆಲವೊಂದು ದರ್ಶನಗಳನ್ನ ಸಿದ್ಧಿಗಳನ್ನ ಪಡ್ಕೊಂಡವರು ಅದ್ರಾಗ ಆಗಿ ಕೆಲವೊಂದಿಷ್ಟು ಈಗ ಸೂಪಿ ಪರಂಪರೆ ಮರಿಯಾಗಿ ಹೋಯ್ತು ಕಡಿಮೆ ಆಯ್ತು ಯಾರು ಇಲ್ಲ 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 ಹೌದು ಈಗ ಸುಮ್ನೆ ನಮಾಜ್ ಮಾಡ್ಕೊಂಡು ಹೊಂಟ್ರ ಇವರೆಲ್ಲ ಮೂಲ ಸೂಪಿ ಪಂಥದಿಂದ ಬಂದವರಾಗಿದ್ರ ಅಹಿಂಸೆ ಮಾರ್ಗೊಳಗೆ ಬಂದವರಾಗಿರ್ತಾರ ಸೂಪಿ ಪಂಥ ಯಾವಾಗ ಮುಗಿತೋ ಅವಾಗ ಎಲ್ಲ ಹಿಂಸಾ ಪ್ರವೃತ್ತಿನ ಆಯ್ತು ಹಿಂಸಾ ಪ್ರವೃತ್ತಿಯೊಳಗೆ ಹೌದು ಮುಂದೆ ಭೋಜರಾಜ ಏನು ಮಾಡ್ತಾನೆ ಆ ದೇಶ ಬಿಟ್ಟು ಮತ್ತೆ ಭಾರತಕ್ಕೆ ವಾಪಸ್ ಬರ್ತಾನೆ ಭಾರತಕ್ಕೆ ವಾಪಸ್ ಬಂದು ಆ ಟೈಮ್ ಏನು ಮಾಡ್ತಾನೆ ಅಂದ್ರೆ ಬೇರೆ ಧರ್ಮದವ್ರು ನಮ್ಮ ದೇಶಕ್ಕೆ ಬರ್ಲಾರ್ದಂಗೆ ಒಂದು ಕಟ್ಟಳೆ ಮಾಡ್ತಾನೆ ಅಂದ್ರೆ ಸರಸ್ವತಿ ನದಿ ಅಂತ ಒಂದಿತ್ತು ಆ ಸರಸ್ವತಿ ನದಿ ಹರಿತಿತ್ತು ಎಲ್ಲಿ ರಾಜಸ್ಥಾನದ ಆಸ್ಪಾಸಿನಾಗ ಈಗ ಸರಸ್ವತಿ ನದಿ ಅನ್ನೋದು ಇಲ್ಲ ಅದು ಹೋತದ ಬತ್ತೋಯ್ತು ಬತ್ತೋಯ್ತು ಆ ಆ ಸರಸ್ವತಿ ನದಿ ಒಂದು ವೈದಿಕ ಧರ್ಮ ಉಳಿದಿತ್ತು ಸರಸ್ವತಿ ನದಿ ಆಚೆ ಕಡೆ ದಾಂಡಿಯಿಂದ ಪಾರ್ಸಿ ಧರ್ಮ ಇತ್ತು ಫಸ್ಟ್ ಗೆ ಆ ಅಂದ್ರೆ ಈ ಮುಸ್ಲಿಂ ಧರ್ಮ ಮುಟ್ಟುದಿಂತ ಮುಂಚೆ ಇರಾನ್ ಒಳಗ ಪಾರ್ಸಿ ಧರ್ಮ ಅಂತ ಒಂದಿತ್ತು ಪಾರ್ಸಿ ಪಾರ್ಸಿ ಕ್ರಮೇಣ ಕ್ರಮೇಣ ಇವರು ಏನ್ ಅರಬ್ರದಾರ ಎಲ್ಲ ಆಕ್ರಮಣ ಮಾಡ್ಕೊಂತ ಅದನ್ನ ಕತ್ತಿ ಒಂದು ಅಲ್ಲಿಗಿನ ಮೇಲೆ ಅಂದ್ರೆ ಕತ್ತಿ ತೋರಿಸಿಕೊಂಡು ಹೆದರ್ಸಿಕೊಂಡು ಆ ಧರ್ಮ ನಾಶ ಮಾಡಿ ಅಲ್ಲಿನ ಮುಸಲ್ಮಾನ ಆದ್ರ ಅದು ಇಲ್ಲಿವರೆಗೂ ಬಂತು ಮುಂದ ಇಲ್ಲಿವರೆಗೂ ಭಾರತದವರೆಗೂ ಬಂತು ಇವರೆಲ್ಲ ಏನೈತಿ ಒಂದು ಬಲಿ ಚಕ್ರವರ್ತಿ ಕಳಿಸಿದಂತ ಒಬ್ರು ದೈತ್ಯರು ಬಲಿ ಚಕ್ರವರ್ತಿ ಇದನ್ನ ಯಾಕೆ ಮಾಡಾಕತ್ತಂದ್ರ ಆದಷ್ಟು ಕಲಿಯಾಗ ಮುಗಿಲಿ ಮುಂದೆ ನನಗೆ ಇಂದ್ರ ಪದವಿ ಸಿಗಲಿ ಓಕೆ ಅಂದ್ರೆ ಅಲ್ಲಿ ಜಲ್ದಿ ಇದು ನಾಶ ಆಗ್ಬೇಕು ಜಲ್ದಿ ನಾಶ ಆದಾಗ ಅವ ಇಂದ್ರ ಅಕ್ಕನ ಆ ಓಕೆ ಈ ಬಲಿ ಚಕ್ರವರ್ತಿ ದ್ವಾರಪಾಲಕ ಆಯ್ಕೆ ಕುಂತಂತ ಅವನ ಯಾರ ಅಂದ್ರೆ ವಿಷ್ಣು ಹ್ಞೂ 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 ವಿಷ್ಣುಗೆ ಬ ಮೂರು ಏನೋ ಮೂರು ಪಾದ ಭೂಮಿ ಕೊಡ ಅಂದಾಗ ದಾನ ಕೊಟ್ಟನಂತ ದಾನ ಕೊಟ್ಟದಕ್ಕ ನಾನಿನ್ ಬಾಗಲ ಕಾಯ್ತೀನಿ ಅಂತೇಳಿ ಅವನ ಸೇವಕ ಆಗಿ ಇವನ್ ಏನ್ ಮಾಡ್ತಾನೆ ಅವ್ನ ಬಾಗಲ್ ಕಾಯಕತ್ತಾನ ಅವನು ಇವನ್ ಸೇಫ್ಟಿ ಇಟ್ಕೊಂಡು ಏನು ಮಾಡ್ತಾನೆ ಇಲ್ಲೇ ಇಂತಿಂತ ದೈತ್ಯರನ್ನೆಲ್ಲ ಕಳ್ಸೋದು ಇದನ್ನ ನಾಶ ಮಾಡುದು ಈ ನಮ್ಮನೆ ಆಧಾರ ಹರಡಕ್ಕೆ ಕಾರಣ ಇವನ್ ಬಲಿನ ವರ್ಷಕ್ಕೊಂದ್ ಟೈಮ್ ಬರ್ತಾನ ಇಲ್ಲಿಗೆ ಭೂಮಿ ಮೇಲೆ ದೀಪಾವಳಿ ದಿನ ದೀಪ ಹೌದು ದೀಪ ಯಾಕೆ ಹಸ್ತಾರ ಅಂದ್ರ ಲಕ್ಷ್ಮಿ ನಮ್ಮ ಮನೆಗೆ ಬರ್ಲಿ ಹ್ಮ್ ಯಾರ್ಯಾರ ಮನೆಯಾಗ ಆ ಮನೆಗೆ ಲಕ್ಷ್ಮಿ ಬರ್ತಾರಂತ ಯಾರ್ಯಾರ ಮನೆಯಾಗ ಕಾತ್ಲರ್ತ ಆ ಮನೆಗೆ ಲಕ್ಷ್ಮಿ ಬರಂಗಿಲ್ಲ ಅಂತ ಪುರಾಣದಾಗ ಹೇಳ್ತಾರ ಇದು ಒಂದ್ ಕಾರಣ ಎರಡನೇ ದಿನ ಒಂದ್ ಕಾರಣ ಬರುತ್ತ ಯಾರ್ಯಾರ ಮನೆಯಾಗ ದೀಪ ಇರಂಗಿಲ್ಲ ಕಾತ್ ಅವತ್ತಿನ ದಿನ ಬಲಿ ಬಂದಿರ್ತಾನ ಬಲಿಪಾಡ್ ಅವನು ಮಳೆ ಮರದಿನ ಮಳೆ ಮರದಿನ ಬಲಿಪಾಡ್ ಇರ್ತಾ ಬಲಿ ಅಂತ ಸ್ವಾಗತ ಮಾಡಾಕಂತ ಹಸ್ತಾರ ಬಲೀನ್ ಸ್ವಾಗತ ಯಾವನು ಮಾಡಂಗಿಲ್ಲ ಗೊತ್ತಿಲ್ಲ ಹೇಳ್ತಾರ ಅವ್ರು ಅವನು ತನ್ನ ದೈತ್ಯರನ್ನೆಲ್ಲ ಕರ್ಕೊಂಡು ಭೂಮಿ ಮೇಲೆ ಬಂದಿರತಾನು ಅವತ್ತ ಇನ್ನು ಎಲ್ಲೆಲ್ಲಿ ಸ್ವಲ್ಪ ದರ್ ಒಟ್ಟು ನಾಶ ಮಾಡ್ಬೇಕಂತ ಹೇಳಿ ಹ್ಮ್ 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 ದೀಪ ಎಲ್ಲೆಲ್ಲಿ ಹಚ್ಚಿರ್ತಾರ ಅಲ್ಲಿ ದೈತ್ರ ಬರಂಗಿಲ್ಲ ದೀಪ ಎಲ್ಲಿ ಇರಂಗಿಲ್ಲ ಅಲ್ಲಿ ಬರ್ತಾರ ಅವ್ರು ಅದಕ್ಕೆ ಅವ್ನು ಅವ್ನ ದೈತರ ಪ್ರಭಾವ ಮತ್ತೆ ಅವನ ಪ್ರಭಾವ ನಮ್ ಮೇಲೆ ಆಗಬಾರದು ಅಂತ ತಿಳ್ಕೊಂಡು ಅವತ್ತು ದೀಪ ಹಚ್ಚಿರ್ತಾರ ದೀಪ ಹೆಚ್ಚಾಗಿ ಯಾರಿಗೆ ಗೊತ್ತಿಲ್ಲ ಓಕೆ ಇದು ದೀಪಾವಳಿ ತರ ಇದು ನೆಕ್ಸ್ಟ್ ಅದ ದೀಪ ಹಚ್ಕೊಂತ ನಮ್ಗೆ ನಮ್ ಬಾಳಿಗೆ ಬೆಳಕಾಗಲಿ ಅನ್ನೋ ತರ ನಾವ್ ಈಗ ಬೇರೆ ತರ ಅದನ್ನ ಕರಿತಾ ಇದ್ದೀವಿ ಲಕ್ಷ್ಮಿ ಬರ್ಲಿ ಅಂತ ಹಚ್ತಾರ ಅಂತ ಹೇಳ್ತಾರ ಅದು ಹೌದು ಆದ್ರೆ ಈ ದೈತ್ರ ಬಂದವ್ರು ನಮ್ಮ ಮೇಲೆ ಏನೋ ಮಾಡಬಾರ್ದು ಅಂತೇಳಿ ಆ ಬೆಳಕಿಗೆ ಅವ್ರು ಅಂತ ದೀಪ ಹಾಕ್ತಾರ ಹ್ಞೂ ಹ್ಞೂ ಏನು ಅವ್ನು ದೀಪ ಎಲ್ಲಿ ಇರೋಂಗಿಲ್ಲ ಅಲ್ಲಿ ತಂದು ತೋರಿಸ್ತಾನೆ ಹಾಂ ಹಾಂ ಎಷ್ಟು ಉಳ್ದಿರುತ್ತೆ ಅದನ್ನ ನೋಡ್ಕೊಂಡು ಪಾತಾಡಕ್ಕೆ ಹೋಗಿ ಇನ್ನ ಇದನ್ನ ಯಾವ ರೀತಿ ನಾವು ನಾಚು ಮಾಡ್ಬೇಕು ಹ್ಞೂ ಇನ್ಯಾರನ್ನ ಕಳಿಸ್ಬೇಕು ಅವ್ನು ಎಂತವ್ರನ್ನ ಕಳಿಸ್ತಾನ ಅಂದ್ರೆ ನಾಸ್ತಿಕರು ಮೂರ್ಖರು ಅಜ್ಞಾನಿಗಳನ್ನ ಇಲ್ಲಿ ರಾಜರನ್ನಾಗಿ ಮಾಡ್ತಾನೆ ಹ್ಞೂ ಹ್ಞೂ ಅವರಿಗೆ ಪೋಸ್ಟ್ ಕೊಡೋದು ಕೊಡೋದು ಅಧಿಕಾರಿಗಳಾಗಿ ಹೋಗೋತಾರೆ ಆ ಟೈಪ್ ಇರುವಂತ ವ್ಯಕ್ತಿಗಳು ಇಲ್ಲಿ ಬಂದು ರಾಜರಾಗ್ಯಾರ ಅಂದ್ರೆ ಅವರೆಲ್ಲ ಅಲ್ಲಿಂದನೇ ಬಂದಿರ್ತಾರೆ ನಾಸ್ತಿಕರು ಹೌದು ಅಜ್ಞಾನಿಗಳು ಆದ್ರ ಜ್ಞಾನಿಗಳಂಗ್ ಮಾತಾಡ್ತಿರ್ತಾರ ರಾಜರಾದ್ರಪ್ಪ ಅಂತಂದ್ರ ದೇಶ ಏನು ಬರಗಾಲ ಬರ್ತೈತಿ ಕೆಲವೊಂದು ಅನ್ಯಾಯ ಅತ್ಯಾಚಾರಗಳು ಹೆಚ್ಚು ಹಿಂಗಾಗತ್ತ ಅದ ಒಂದು ಒಳ್ಳೆ ಆತ್ಮ ಇರುವಂತದ್ದು ಒಳ್ಳೆ ಒಂದು ಆಸ್ತಿಕ ಇರುವಂತ ಆತ್ಮ ಬಂತಂದ್ರೆ ಅವನ ದೇವತೆಗಳು ಕಳಿಸಿರ್ತಾರ ಅಂತವ್ರು ಬಂದು ಇಲ್ಲಿ ಹುಟ್ಟಿ ಮತ್ತೆ ಸಾಧ್ಯ ಆದಷ್ಟು ಧರ್ಮ ಪ್ರಚಾರ ಮಾಡ್ತಾರ ಒಂದ್ ರೀತಿಯಿಂದ ಹೇಳ್ಬೇಕು ಅಂದ್ರ ಮಹಾವಿಷ್ಣು ಅನ್ನು ಮುಂದೆ ಕಲ್ಕಿಯಾಗಿ ಬರ್ತಾನೆ ಬಂದು ಏನು ಇದನ್ನ ಏನಾಯ್ತು ಮಾಡ್ತಾನ ಉದ್ದಾರ ಮಾಡ್ತಾನ ಉದ್ಧಾರ ಮಾಡ್ತಾನ ಅಂತ ಹೇಳ್ತಾರ ಈಚಕ್ಕಿಂತ ಏನಪ್ಪ ಅಂತಂದ್ರ ಇಂಥವ್ರ ಬೆಂಬಲ ಕೊಟ್ಟು ಇವ್ರನ್ನ ಹಾಶ್ ಅವನ ಮುಂದೆ ಲಾಸ್ಟ್ ಅವತಾರ ತಗೊಂಡ್ ಬಂದ್ ಸ್ವಾಚಿ ಮಾಡ್ತಾನೆ ಅಂತ ಹೇಳವನ ಅವನ ಇದು ಒಂದು ಆಟಕ ತೊಟ್ಲು ತುಗ್ಬೇಕು ಮಗುನು ಗಿಲ್ಬೇಕು ಅನ್ನೋತರ ಅವರೇ ಹಟಾಟಿಸ್ತಾ ಇದ್ರು ನಾನು ಸ್ವಂತ ಹೇಳಕತ್ತಿಲ್ಲ ಇವೆಲ್ಲ ಭವಿಷ್ಯ ಪುರಾಣದಾಗ ಅದಾವ ಯಾರು ಅದನ್ನು ಓದ್ತಾರೆ ನಾ ಹೇಳಿದೆಲ್ಲ ಅವ್ರಿಗೆ ಅರ್ಥ ಆಗುತ್ತೆ ಓಕೆ ಈ ಭವಿಷ್ಯ ಪುರಾಣ ಬುಕ್ಗಳು ಎಲ್ಲಿ ಸಿಗುತ್ತೆ ಸರ್ ಯಾರಾದರೂ ಇದ್ರ ಬಗ್ಗೆ ನಮಗೆ ಬೇಕು ಆ ಬುಕ್ಕು ಅಂದರೆ ಏನು ಸರ್ ಸಾಹಿತ್ಯ ಭಂಡಾರದಾಗ ಸಿಗುತ್ತೆ ಹುಬ್ಳಿಯಾಗ ಹುಬ್ಳಿಯಲ್ಲಿ ಹಾಂ ಹಾಂ ಅಲ್ಲಿ ಸಿಗುತ್ತಾ ಬೆಂಗಳೂರಾಗ ಸಿಗೋದು ಗ್ಯಾರಂಟಿ ಇಲ್ಲ ಓಕೆ ಹುಬ್ಳಿಯಾಗ ಸಿಗುತ್ತೈತಿ ಹ್ಞೂ ಹ್ಞೂ ಇದನ್ನು ಮೈಸೂರು ಮಹಾರಾಜರು ಜಯಚಾಮರಾಜ ಒಡೆಯರು ಹ್ಞೂ ಅವ್ರು ಪ್ರಿಂಟ್ ಮಾಡಿಸಿದ್ದಿದ್ದಾರೆ ಓಕೆ ಓಕೆ ಅವ್ರಿಗೆ ಪ್ರಿಂಟ್ ಹಾಕ್ಸಿ ಅವ್ರು ಪ್ರಿಂಟ್ ಹಾಕ್ಸಿ ಹಾಂ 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 ಇದು ತಾಳೆಗರಿಗಳಲ್ಲಿ ಇದ್ದಿದ್ದು ಲಿಪಿ ಇವ ಸರ್ ನನ್ನ ಅನುವಾದ ಮಾಡ್ಯಾರ ಅವ್ರು ಬುಕ್ಗಳ್ಗೆ ಕನ್ವರ್ಟ್ ಮಾಡಿದ್ದಾರೆ ಈಗ ಒಳ್ಳೆಯದಾಯ್ತು ಅದು ಉತ್ತರ ಭಾರತ ನಾವು ಹೋದ್ವಿ ಅಂದ್ರೆ ಹಿಂದಿ ಒಳಗೆ ಸಿಗ್ತೈತಿ ಹ್ಞೂ ಹ್ಞೂ ಆ ಕನ್ನಡ್ದೊಳಗೆ ನಾನು ಸ್ವಲ್ಪ ಹುಡುಕಾಡಿದ ಮ್ಯಾಗ ಇದು ಸಿಕ್ಕವು ಹ್ಞೂ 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 ಬಟ್ ಇದೇ ಕನ್ನಡದಲ್ಲಿ ಹಾಂ ಇದು ಮತ್ತು ನನ್ನಲ್ಲಿರುವಂಥ ಒರಿಜಿನಲ್ ಪ್ರತಿ ಇದು ಹ್ಞೂ ಈಗ ಕೆಲವರು ಭವಿಷ್ಯ ಪುರಾಣ ಅಂತ ಹೊರಗಡೆ ತಗೊತಾರ ಕೆಲವೊಂದಿಷ್ಟು ಮಾಹಿತಿಗಳಾದ್ರೆ ಇರಂಗಿಲ್ಲ ಕಟ್ ಕಟ್ ಮಾಡಿರ್ತಾರ ಜಯ ಚಾಮರಾಜ್ ಪ್ರಿಂಟ್ ಮಾಡಿಸಿದ ಮಾತ್ರ ಅಷ್ಟು ಇದೆ ಎಲ್ಲ ಇರುತ್ತೆ ಹಾಗೆ ಅನುವಾದ ಓಕೆ ಸೂಪರ್ ಇನ್ನು ಮುಂದಿನ ಒಂದು ಭಾಗದೊಳಗ ಕಲ್ಕಿ ಕಲ್ಕಿ ಬಗ್ಗೆ ಹೇಳ್ತಾರೆ ಖಂಡಿತ ಅದು ಎಪಿಸೋಡ್ ಅಲ್ಲಿ ಕಲ್ಕಿ ಯಾಕಂದ್ರೆ ಅದು ನಮ್ಮ ಒಂದು ತುಂಬಾ ದಿವಸಗಳಿಂದ ಕಲ್ಕಿ ಬಗ್ಗೆ ನಾವು ತುಂಬಾ ವಿಚಾರಗಳು ಮಾತಾಡ್ತಾ ಇದೀವಿ ಬಟ್ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ಬಟ್ ನಿಮ್ಮಲ್ಲಿ ಏನು ವಿಚಾರ ಐತೆ ಅದನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ ನಮಸ್ಕಾರ